ಅಣ್ಣಿಗೇರಿಯಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರುವಂತೆ ಮನವಿ. ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಶೀಘ್ರ ಜಾರಿಗೆ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಪ್ರತಿಭಟನಾ ಮನವಿ ಪತ್ರವನ್ನು ಎನ್ಎಚ್ ಪಾಟೀಲ್ ನೇತೃತ್ವದಲ್ಲಿ ನೀಡಲಾಗಿದೆ. ಪ್ರತಿಭಟನೆಯಲ್ಲಿ ಮಾತನಾಡಿದ ಎನ್ಎಚ್ ಪಾಟೀಲ್, ನಮ್ಮ ಕರ್ನಾಟಕ ಸೇನೆಯು ತಮ್ಮ ಗಮನಕ್ಕೆ ತರಬಯಸುವುದು ಏನಪ್ಪಾ ಅಂದ್ರೆ, ಕರ್ನಾಟಕದ ನೆಲದ ಮಕ್ಕಳ ಬದುಕು ಹಸನು ಮಾಡಲು ದಿನಾಂಕ 25/1/1984 ರಂದು ಡಾಕ್ಟರ್ ಸರೋಜಿನಿ ಮಹಿಷಿ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿ ದಿನಾಂಕ 30/2/1986ರಲ್ಲಿ ಸದರಿ ಸಮಿತಿಯು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಿರುತ್ತಾರೆ. ಸದರಿ ವರದಿಯನ್ನ ಗಮನಿಸಿ, ಇದೇ ಮಾದರಿಯಲ್ಲಿ ಕೆಲವು ರಾಜ್ಯಗಳು ಕಾನೂನು ರಚಿಸಿವೆ. ತಮಿಳುನಾಡಲ್ಲಿ ಸ್ಥಳೀಯ ಭಾಷಿಕರಿಗೆ ಶೇ 90ರಷ್ಟು, ಆಂಧ್ರದಲ್ಲಿ ಶೇ 5ರಷ್ಟು ಮೀಸಲಾತಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯು ಹಿನ್ನೆಲೆ ಆದೇಶ ಹೊರಡಿಸಿರುವುದು ಗಮನಾರ್ಹ ವಿಷಯವಾಗಿದೆ ಎಂದರು. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸಿದ್ಧಪಡಿಸಿದಾಗ ಈ ಉದ್ಯಮಿಗಳು ಇರಲಿಲ್ಲ. ಹಾಗಾಗಿ ಇವುಗಳ ಪ್ರಸ್ತಾಪ ವರದಿಯಲ್ಲಿ ಇಲ್ಲ. ಅಲ್ಲದೆ ರಾಜ್ಯದಲ್ಲಿ ಆಗ ಹೆಚ್ಚು ಕೇಂದ್ರ ಕಚೇರಿಗಳು ಇರಲಿಲ್ಲ. ಸಹಜವಾಗಿ ವರದಿಯಲ್ಲಿ ಇವು ಕಾಣಿಸಿಕೊಂಡಿಲ್ಲ. ಈ ಮೂರು ದಶಕದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಇದನ್ನ ಮನಗಂಡು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಪುನರ್ ಪರಿಶೀಲಿಸಲು 5/10/2020, 2/3/2016, 13/6/2016 ಮೂಲಕ ಕೇಂದ್ರ ಹಾಗೂ ಖಾಸಗಿ ಸ್ವಾಮ್ಯದ ಉದ್ದಿಮೆ ಸಂಸ್ಥೆ, ಕೈಗಾರಿಕೆ ಕಚೇರಿಗಳು ಹಾಗೂ ಐಟಿಐಟಿ ಸಂಸ್ಥೆಯನ್ನ ವರದಿಯ ಅಡಿಯಲ್ಲಿ ತರುವ ಅವಶ್ಯಕತೆ ಇರುವ ಹಿನ್ನೆಲೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಪುನರ್ ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಸಮಿತಿ ರಚಿಸಿ ಆದೇಶಿಸಿತು ಎಂದು ಎಪಿ ಗುರಿಕಾರ್ ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಭಗವಂತಪ್ಪ ಪುಟ್ಟಣ್ಣವರ, ಎಪಿ ಗುರಿಕಾರ್, ಶಶಿಧರ್ ಮುಖಂಡ, ಮಠ ರವಿರಾಜ್ ವರ್ಣೇಕರ್, ಅರ್ಜುನ್ ಕಲಾಲ್, ಗುರುಸಿದ್ದಪ್ಪ ಕೊಪ್ಪದ, ಲಲಿತಾ ಸಾಲಿಮಠ, ಹನುಮಂತಪ್ಪ ಕಂಬಳಿ, ವಿಠಲ್ ಆರ್ ಹಂದಿಗೋಳ, ಶಂಕರ್ ಪಾಟೀಲ್, ಬಸವರಾಜ್ ಹಾದಿಮನಿ, ವಿಎಸ್ ಬಣಗಾರ್, ಸಿಬ್ಬಂದಿ ಆರ್ಎ ಕುನ್ನಿಬಾವಿ, ಪೊಲೀಸ್ ಇಲಾಖೆಯವರು, ಇನ್ನೂ ಅನೇಕ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ಲ ಹೋರಾಟಗಾರರು ಏನ್ ಮಾಡ್ತಿರಲ್ಲ, ನಿಮ್ಮ ವೈಯಕ್ತಿಕ ಹೋರಾಟ ಅಲ್ಲ, ಇದು ನಮ್ಮ ಭವಿಷ್ಯ ಕೂಡ ಇದ್ರಾಗ ಅಡಗೈತಿ. ಇಂಥ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಕೈ ಜೋಡಿಸೋದು. ಯಾಕಂದ್ರೆ ವಯಸ್ಸು ಚಿಕ್ಕದಾದ್ರೂ ಕೂಡ ಹಳ್ಳಿಯಿಂದ ಬಂದು ಮಾಡಾಕತ್ತಾರ. ತಾವೆಲ್ಲ ಹಿರಿಯರು, ಅಣ್ಣಿಗೇರಿ ಹಿರಿಯರು ಕರೆಯುತ್ತಲೇ ತಾವು ಕೂಡ ಬಂದಿರಿ. ಪ್ರತಿ ಸಲ ಕರೆದಾಗ ಬರುವಂತ ಪ್ರಯತ್ನ ಮಾಡಿದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ಒಂದು ಏನೋ ಒಂದು ಒಳ್ಳೆಯದನ್ನು ಕಟ್ಟಿಕೊಟ್ಟಂತ ಒಂದು ಭವಿಷ್ಯಕ್ಕೆ ಒಂದು ಇದಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನಗೂ ಕೂಡ ಮಾತಾಡಿ ಎಲ್ಲ ಹಿರಿಯರು ಹೇಳಿದ್ದಕ್ಕೆ ಅವ್ರಿಗೂ ಕೂಡ ನಾನು ಚಿರಋಣಿಯಾಗಿದ್ದೇನೆ.